ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವನ್. ಇವತ್ತು ನಾವು ಮನೆಯಲ್ಲಿ ತುಂಬಾ ಈಸಿಯಾಗಿ ಸಮೋಸ ಶೀಟ್ ಹಾಗೆ ಸಮೋಸ ಫಿಲ್ಲಿಂಗ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ ಒಂದೂವರೆ ಕಪ್ಪಷ್ಟು ಮೈದಾ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ನ ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಬಿಸಿಯಾಗಿರುತ್ತೆ, ಅದಕ್ಕೆ ಸ್ಪೂನ್ನ ಯೂಸ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಬೇಕು ನೋಡಿ ಈ ರೀತಿಯಾಗಿ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಚಪಾತಿಗೆ ಹೇಗೆ ಹಿಟ್ಟನ್ನು ಕಲಿಸ್ತೀವಿ ನೋಡಿ, ಅದೇ ರೀತಿಯಾಗಿ ಮಾಡಬೇಕು. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಆಯಿಲ್ನ ಹಚ್ಚಿ ಇದನ್ನು ಒಂದು ಸೈಡಲ್ಲಿ ಇಡಿ. ಒಂದು ತರ್ಟಿ ಮಿನಿಟ್ಸ್ ಆದರೂ ಇದನ್ನು ರೆಸ್ಟ್ಗೆ ಇಡಬೇಕು. ನೆಕ್ಸ್ಟ್ ಇವಾಗ ಫಿಲ್ಲಿಂಗ್ ರೆಡಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಪೊಟ್ಯಾಟೊ ಹಾಗೆ ಒಂದು ಕ್ಯಾರೆಟ್ನ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ, ಇದಕ್ಕೆ ನಾನಿಲ್ಲಿ ಚಿಕನ್ ಬೇಯಿಸಿರೋ ಅಂಥ ನೀರನ್ನು ಹಾಕ್ತಾ ಇದ್ದೇನೆ. ನೀವು ನಾರ್ಮಲ್ ಆಗಿರೋ ವಾಟರ್ನ ಕೂಡ ಹಾಕ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ಇದರಲ್ಲಿ ಉಪ್ಪಿದೆ, ನೀವು ಉಪ್ಪನ್ನು ಸೇರಿಸಬೇಕು. ನಾನು ಚಿಕನ್ ಬೇಯಿಸುವಾಗ ಉಪ್ಪನ್ನು ಹಾಕಿದ್ರಿಂದ ಇವಾಗ ಹಾಕ್ತಾ ಇಲ್ಲ. ನೀವು ನಾರ್ಮಲ್ ವಾಟರ್ ಹಾಕೋದಾದರೆ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ನೋಡಿ, ಇದೀಗ ಬೆಂದಿದೆ. ಇವಾಗ ನಾನಿಲ್ಲಿ ಫ್ಲೇಮ್ನ ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಸಾಫ್ಟ್ ಆದರೆ ಸಾಕು. ಇವಾಗ ಒಂದು ಪಾತ್ರೆಗೆ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಒಂದು ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ.
ಇವಾಗ ಇದಕ್ಕೆ ಒಂದೆರಡು ಈರುಳ್ಳಿನ ಚಾಪ್ ಮಾಡಿ ಹಾಕಬೇಕು. ಇದೇ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿ. ಇವಾಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ. ಇವಾಗ ಒಂದು ಸಣ್ಣ ಬೌಲಲ್ಲಿ ಕ್ಯಾಬೇಜ್ನ ಇದೇ ರೀತಿಯಾಗಿ ಚಾಪ್ ಮಾಡಿ ಹಾಕಬೇಕು. ಇವಾಗ ಹಾಫ್ ಟೀ ಸ್ಪೂನಷ್ಟು red chilli powder, half teaspoon turmeric powder, one teaspoon coriander powder, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ಶ್ರೆಡ್ ಮಾಡಿರುವಂಥ ಚಿಕನ್ನ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಇವಾಗ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಪೊಟ್ಯಾಟೊ ಹಾಗೆ ಕ್ಯಾರೆಟ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಬೇಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೀಗ ಫಿಲ್ಲಿಂಗ್ ರೆಡಿಯಾಗಿದೆ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ನೀವು ಮನೆಯಲ್ಲಿ ಟ್ರೈ ಮಾಡಿ. ಇಫ್ತಾರ್ ಟೈಮ್ಗೆ ತುಂಬಾ ಟೇಸ್ಟಿಯಾಗಿರೋ ಸಮೋಸ ರೆಡಿಯಾಗುತ್ತೆ. ಇವಾಗ ನೋಡಿ, ಹಿಟ್ಟು ತುಂಬಾ ಸಾಫ್ಟಾಗಿದೆ. ಇದನ್ನು ಸ್ವಲ್ಪ ಕೈಯಲ್ಲಿ ಈ ರೀತಿಯಾಗಿ ನೀಟ್ ಮಾಡಿ.
ಇದೇ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಸ್ವಲ್ಪ ಮೈದಾ ಹುಡಿ ಹಾಕಿ ಈ ರೀತಿಯಾಗಿ ಎಲ್ಲವನ್ನು ಇಡ್ತಾ ಇದ್ದೇನೆ. ಇದನ್ನು ಈಗ ಚಪಾತಿ ಮಾಡಬೇಕು ನೋಡಿ. ಚಪಾತಿ ಯಾವ ರೀತಿ ನಾವು ಲಟ್ಟಿಸ್ತೀವಿ ಅದೇ ರೀತಿ ಮಾಡಲಿಕ್ಕೆ. ಇವಾಗ ಸಣ್ಣ ಸಣ್ಣದಾಗಿ ಮಾಡಿ ಇದೇ ರೀತಿಯಾಗಿ ಒಂದು ಸೈಡಲ್ಲಿ ಇಡಬೇಕು. ನೋಡಿ, ನಾನಿಲ್ಲಿ ನಾಲ್ಕು ಚಪಾತಿನ ಮಾಡಿದ್ದೇನೆ. ಇವಾಗ ನೋಡಿ, ಒಂದು ಚಪಾತಿನ ಹೀಗೆ ಇಟ್ಟು ಇದರ ಮೇಲೆ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಬೇಕು. ಈ ರೀತಿಯಾಗಿ ಬ್ರಷಲ್ಲಿ ಸ್ಪ್ರೆಡ್ ಮಾಡಿ ಇದರ ಮೇಲೆ ಇನ್ನೊಂದು ಚಪಾತಿನ ಇಡಬೇಕು. ನಿಮಗೆ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ಎರಡು ಒಟ್ಟಿಗೆ ಇಟ್ಟು ಮಾಡಿ. ಇವಾಗ ಇದರ ಮೇಲೆ ಕೂಡ ಸ್ವಲ್ಪ ಆಯಿಲ್ನ ಹಾಕಿ ಇದನ್ನೇ ರಿಪೀಟ್ ಮಾಡಬೇಕು. ಇನ್ನೊಂದು ಚಪಾತಿನ ಇದರ ಮೇಲೆ ಇಡಿ. ಈಗ ಮತ್ತೆ ಆಯಿಲ್ನ ಹಚ್ಚಿ ಇನ್ನೊಂದು ಚಪಾತಿನ ಕೂಡ ಇದರ ಮೇಲೆ ಇಡಿ. ನಾನಿಲ್ಲಿ ನಾಲ್ಕು ಚಪಾತಿನ ಒಟ್ಟಿಗೆ ಇಟ್ಟು ಲಟ್ಟಿಸ್ತಾ ಇದ್ದೇನೆ. ಇವಾಗ ಮೇಲೆ ಸ್ವಲ್ಪ ಮೈದಾ ಹುಡಿ ಹಾಕಿ ಈ ರೀತಿಯಾಗಿ ಲಟ್ಟಿಸಬೇಕು. ಎಷ್ಟು ತೆಳುವಾಗುತ್ತೆ ನೋಡಿ, ಅಷ್ಟು ತೆಳುವಾಗಿ ಲಟ್ಟಿಸಬೇಕು ನೋಡಿ. ತುಂಬಾ ಈಸಿಯಾಗಿ ಮಾಡ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ಮಾಡೋದಾದರೆ ಎರಡು ಚಪಾತಿನ ಒಟ್ಟಿಗೆ ಇಟ್ಟು ಮಾಡಿ ನೋಡಿ.
ಇದೇ ರೀತಿಯಾಗಿ ಮಾಡಬೇಕು. ಇದೀಗ ರೆಡಿಯಾಗಿದೆ. ಇವಾಗ ಇದನ್ನು ಫ್ರೈ ಮಾಡೋಣ. ನೋಡಿ, ತವಾ ಬಿಸಿಯಾಗಿದೆ. ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ಇದನ್ನು ಟರ್ನ್ ಮಾಡಿ ಹಾಕಬೇಕು. ಇನ್ನೊಂದು ಸೈಡ್ ಕೂಡ ಸ್ವಲ್ಪ ಫ್ರೈ ಆದರೆ ಇದನ್ನು ತೆಗೆಯಿರಿ. ನೋಡಿ, ಇವಾಗ ಇದು ಬಿಸಿ ಇರುವಾಗಲೇ ಈ ರೀತಿಯಾಗಿ ಇದನ್ನು ಬಿಡಿಸಬೇಕು. ತುಂಬಾ ಈಸಿಯಾಗಿ ಬರುತ್ತೆ ನೋಡಿ. ನೋಡಿ, ನಾನು ನಾಲ್ಕು ಚಪಾತಿಯನ್ನು ಇಟ್ಟು ಮಾಡಿದ್ದೇನೆ. ಈ ರೀತಿಯಾಗಿ ತುಂಬಾ ಈಸಿಯಾಗಿ ಬರ್ತಾ ಇದೆ. ಇವಾಗ ಇದನ್ನು ಹೇಗೆ ಕಟ್ ಮಾಡಬೇಕು ಅಂತ ನೋಡಿ. ನಾನು ಮಾಡೋ ಈ ಮೆಥಡಲ್ಲಿ ನೀವು ಮಾಡಿದರೆ ತುಂಬಾ ಸಿಂಪಲಾಗಿ ನಿಮಗೆ ಸಮೋಸ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು ಮೊದಲಿಗೆ. ಇದನ್ನು ಈ ರೀತಿಯಾಗಿ ಕಟ್ ಮಾಡಿ. ಇವಾಗ ಇನ್ನೊಂದು ಸೈಡ್ ಕೂಡ ಫೋಲ್ಡ್ ಮಾಡಬೇಕು. ಈ ರೀತಿ ಕಟ್ ಮಾಡಿದರೆ ಆಯಿತು. ನೋಡಿ, ಸಮೋಸ ಶೀಟ್ ರೆಡಿಯಾಗಿದೆ. ನೋಡಿ, ಇದನ್ನು ಈ ರೀತಿ ಇಡಬೇಕು. ನೋಡಿ, ಇದಕ್ಕೆ ಈಗ ಇವಾಗ ಎಲ್ಲವನ್ನು ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ನಾವು ಮೈದಾ ಸ್ಲರಿನ ಮಾಡೋದಕ್ಕೆ ಮೈದಾ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಪೇಸ್ಟ್ ಥರ ಮಾಡಿಡಬೇಕು. ನೋಡಿ, ಈ ರೀತಿಯಾಗಿ ಮಾಡಬೇಕು. ಇದರಿಂದ ಸಮೋಸ ತುಂಬಾ ಬೇಗನೆ ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಫಿಲ್ಲಿಂಗ್ ಹಾಕಿ. ಇವಾಗ ಈ ಸೈಡಿಗೆಲ್ಲ ಮೈದಾ ಸ್ಲರಿನ ಹಾಕಿ.
ಇವಾಗ ಇದನ್ನು ಕವರ್ ಮಾಡಬೇಕು ಈ ರೀತಿಯಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಬೋದು. ಇದೇ ರೀತಿ ಎಲ್ಲವನ್ನು ಮಾಡಿ ತೋರಿಸ್ತೇನೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಸಮೋಸ ಮಾಡ್ಬೋದು. ಇಫ್ತಾರ್ಗಂತೂ ನೀವು ಇದನ್ನು ಟ್ರೈ ಮಾಡಲೇಬೇಕು. ಮನೆಯಲ್ಲಿ ತುಂಬಾ ಈಸಿಯಾಗಿ ಸಮೋಸ ಶೀಟ್ ಹಾಗೆ ಸಮೋಸ ಫಿಲ್ಲಿಂಗ್ನ ಮಾಡಿ. ತುಂಬಾ ಈಸಿಯಾಗಿ ಮಾಡ್ಬೋದು. ಇದನ್ನು ನೀವು ಸ್ಟೋರ್ ಕೂಡ ಮಾಡಿಟ್ಬೋದು ಫ್ರೀಝರಲ್ಲಿ. ಇದೇ ರೀತಿಯಾಗಿ ಎಲ್ಲವನ್ನು ಮಾಡಿ ರೆಡಿ ಮಾಡಿಡಿ, ಒಂದು ಪ್ಲೇಟಲ್ಲಿ ಹಾಕಿಡಿ. ನೆಕ್ಸ್ಟ್ ಇವಾಗ ಇನ್ನೊಂದು ಮೆಥಡಲ್ಲಿ ಹೇಗೆ ಮಾಡೋದು ಅಂತ ನೋಡಿ. ನೋಡಿ, ಈ ರೀತಿಯಾಗಿ ಸೈಡ್ ಕಟ್ ಮಾಡಬೇಕು. ಫೋರ್ ಸೈಡ್ ಕೂಡ ಕಟ್ ಮಾಡಿ ತೆಗಿಬೇಕು. ಇವಾಗ ನೋಡಿ, ಈ ರೀತಿಯಾಗಿ ಕಟ್ ಮಾಡಿ. ಇದು ನಾವು ಹೊರಗಡೆಯಿಂದ ಹೇಗೆ ಸಮೋಸ ಶೀಟ್ನ ತರ್ತೇವೆ ನೋಡಿ, ಅದೇ ರೀತಿ ನೋಡಿ ಇದೇ ರೀತಿಯಾಗಿ ಮಾಡಬೇಕು. ಇವಾಗ ನೋಡಿ, ಸೈಡ್ಗೆ ಮೈದಾ ಸ್ಲರಿನ ಹಾಕಿ ಇವಾಗ ಫಿಲ್ಲಿಂಗ್ನ ಹಾಕಬೇಕು. ಈ ರೀತಿಯಾಗಿ ಇದನ್ನು ಕವರ್ ಮಾಡಬೇಕು. ಇದು ಕೂಡ ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡುವಂಥ ಸಮೋಸ ಶೀಟ್ ಹಾಗೆ ಸಮೋಸ ಫಿಲ್ಲಿಂಗ್ನ ಹೇಗೆ ಮಾಡೋದು ಅಂತ. ಇವಾಗ ಇದನ್ನು ಫ್ರೈ ಮಾಡೋಣ. ಎಣ್ಣೆ ಬಿಸಿಯಾಗಿದೆ. ಇವಾಗ ಇದನ್ನು ಒಂದೊಂದೇ ಹಾಕಿ ಫ್ರೈ ಮಾಡಿ. ಮನೆಯಲ್ಲೇ ತುಂಬಾ ಸಿಂಪಲ್ಲಾಗಿ ಸಮೋಸ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವು ಯಾವ ರೀತಿ ಸಮೋಸ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹೊರಗಡೆಯಿಂದ ತರೋದಕ್ಕಿಂತ ನಾವೇ ಮನೆಯಲ್ಲಿ ಮಾಡಿದರೆ ತುಂಬಾ ಹೆಲ್ದಿಯಾಗಿರುತ್ತೆ. Home made is the best. ಇವಾಗ ಇದು ಫ್ರೈ ಆಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ. ವಾವ್, ನೋಡೋದಕ್ಕೆ ಸೂಪರ್ ಆಗಿದೆ ಅಲ್ಲ? ಟೇಸ್ಟ್ ಅಂತೂ so yummy. Friends, simple and ಈಸಿಯಾಗಿ ಮಾಡುವಂಥ ಸಮೋಸ ಶೀಟ್ ಹಾಗೆ ಸಮೋಸ ಫಿಲ್ಲಿಂಗ್ನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಓಕೆನಾ? ಹಾಗೆ ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.